ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮಸ್ತುತೆ. ಎಲ್ಲರಿಗೂ ನಮಸ್ಕಾರ. ಮಾಯಮ್ಮ ದೇವಿ ದೇವಸ್ಥಾನ, ಗೆಜ್ಜಿಗದಹಳ್ಳಿ ಗ್ರಾಮ. ತಾಯಿಯ ಹೊಸದಾಗಿ ತಂದಿರುವ ಉತ್ಸವ ಮೂರ್ತಿಗೆ ಶಕ್ತಿ ತುಂಬುವ ಕಾರ್ಯಕ್ರಮ ಇತ್ತು. ತಾಯಿಗೆ ಎರಡು ದಿನಗಳ ಮುಂಚೆಯೇ ಈ ಶಿಲ್ಪಿಯನ್ನು ಮಾಡಿದಂತಹ ಆಚಾರ್ಯವರು ಬಂದು ತಾಯಿಯ ವಿಗ್ರಹ ಹೊರಗೆ ತೆಗೆದು ಅಲ್ಲಿ ಭೂತಾಳೆ ಎಂಬ ಮರ ಅಳವಡಿಸಿ ತಾಯಿಗೆ ಶಕ್ತಿಗೊಳ್ಳುವಂತೆ ಮಾಡಿ, ಈಗ ಮುಂದೆ ಯಾವ ಯಾವ ಕಾರ್ಯಕ್ರಮ ಮಾಡಬೇಕು, ಯಾವ ಯಾವ ಪೂಜೆಗಳ ಮಾಡಬೇಕು ಅಂತ ನಮಗೆ ತಿಳಿಸಿ ಹೋಗಿದ್ರು. ಅದೇ ರೀತಿ ನಾವು ಆ ಕಾರ್ಯಕ್ರಮಗಳಿಗೆ ಐನೂರಿಗೆ ನಾವು ಒಪ್ಪಿಸಿ ಐನೂರುಗಳು ಬಂದು ಎಲ್ಲ ಸಿದ್ಧತೆಯನ್ನು ಮಾಡ್ಕೊತಾ ಇದ್ದಾರೆ. ಶಗ್ನ ಸುದರ್ಶನ ವಾಸ್ತು ಬಲಿಹರಣ ಪೂಜೆ, ಹೋಮಕುಂಡ, ಮಂತ್ರಪಠಣೆ, ಕುಂಕುಮಾರ್ಚನೆ ಇನ್ನಿತರ ಪೂಜೆ ಮಾಡಿ ರಾತ್ರಿ ಅನ್ನ ಸಂತರ್ಪಣೆ ಮಾಡಲಾಯಿತು. ಇಂದು ಬೆಳಗ್ಗೆ ಉತ್ಸಾಹ ಮೂರ್ತಿಗೆ ಪ್ರತಿಷ್ಠಾ ಹೋಮ, ಕಲಾಹೋಮ, ದುರ್ಗಾ ಹೋಮ, ಪೂರ್ಣಾಹುತಿ ಕಳಸ ಅಭಿಷೇಕ ಮಾಡಿ ಹೋಮಕುಂಡ ವಿಧಿವಿಧಾನ ನಡೆಸಲಾಯಿತು.
नेतार्थेन देवो या आदिभुवनाभिन्न नेत्रोन्मीलनकाले ॐ विश्वतश्चक्षुर्विश्वतो मुख विश्वतो बाहुस्वाहा तं बाहुभ्यां धनं पत्रजा भूमिः देवेकाः।
ಹೋಮಕುಂಡ ಮುಗಿದ ನಂತರ ತಾಯಿಯನ್ನು ಸ್ವಚ್ಛಗೊಳಿಸಿ ತಾಯಿಗೆ ಪುಷ್ಪಾಲಂಕಾರ ಮಾಡಲಾಯಿತು. ಮಾಯಮ್ಮ ತಾಯಿ ಹೂವಿನಲ್ಲಿ ಅಲಂಕಾರಗೊಂಡು ಭಕ್ತರಿಗೆ ದರ್ಶನ ನೀಡಲು ಸಿದ್ಧವಾಗಿ ನಿಂತಿದ್ದಾಳೆ. ಆಕೆಯನ್ನು ನೋಡಲು ಎರಡೂ ಕಣ್ಣು ಸಾಲದು.
ಸುಮನಸ ವಂದಿತ ಸುಂದರಿ ಮಾಧವಿ ಚಂದ್ರ ಸಹೋದರಿ ಹೇಮಮಯೇ ಮುನಿಗೀತ ಮೋಕ್ಷಪ್ರದಾಯಿನಿ ಮಂಜುಳ ಭಾಷಿಣಿ ವೇದನುತೆ ಪಂಕಜವಾಸಿನಿ ದೇವಸುಪೂಜಿತ ಸದ್ಗುಣವರ್ಷಿಣಿ ಶಾಂತಿಯುತೆ.
<laughs>
.